ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ನಿಮಗೆ ವಿಡಿಯೋ ನೋಡುವಾಗಲೇ ಗೊತ್ತಾಗ್ತಿರ್ಬೋದು ನಾನಿವತ್ತು ಯಾವ ಹಣ್ಣನ್ನು ಉಪಯೋಗಿಸಿಕೊಂಡು ಇವತ್ತು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ. ಹೌದು, ನಾನಿವತ್ತು ಗೇರು ಹಣ್ಣನ್ನು ಉಪಯೋಗಿಸಿಕೊಂಡು ಒಂದು ಸ್ಪೆಷಲ್ ಆದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಮಗೆ ಗೇರು ಹಣ್ಣಿನಲ್ಲಿ ಬೇರೆ ಬೇರೆ ಕಲರ್ನಲ್ಲಿ ಗೇರು ಹಣ್ಣು ಸಿಗ್ತದೆ. ಕೆಂಪು, ಹಳದಿ, ಕೇಸರಿ ಮತ್ತು ಕೆಂಪು ಮಿಶ್ರಿತ ಹಳದಿ, ಹಾಗೆ ಬೇರೆ ಬೇರೆ ಬಣ್ಣದಲ್ಲಿ ಸಿಗ್ತದೆ. ಹೆಚ್ಚಿನವರು ಗೇರು ಹಣ್ಣನ್ನು ಹಾಗೆ ಕೂಡ ತಿಂತಾರೆ. ಆದರೆ ಇದಕ್ಕೆ ಉಪ್ಪು ಹಾಕಿ ಕೂಡ ತಿನ್ಬೋದು, ಅಥವಾ ಕೆಲವರು ಜ್ಯೂಸ್ ಎಲ್ಲ ಮಾಡ್ತಾರೆ. ಆದರೆ ನಾನಿವತ್ತಿಲ್ಲಿ ಮಾತ್ರ ಈ ಗೇರು ಹಣ್ಣಿನ ಕಡುಬನ್ನು ಮಾಡ್ತಾ ಇದ್ದೇನೆ. ಈ ಗೇರು ಹಣ್ಣನ್ನು ಉಪಯೋಗಿಸಿಕೊಂಡು ಎಂದಾದರೂ ಕಡುಬು ಮಾಡಿ ತಿಂದಿದ್ದೀರಾ? ಗೇರು ಹಣ್ಣಿನ ಕಡುಬನ್ನು ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಅದಕ್ಕಾಗಿ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಗೇರು ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಆದರೆ ತೋರಿಸಲಿಕ್ಕೆ ಮಾತ್ರ ನಾಲ್ಕು ಗೇರು ಹಣ್ಣನ್ನು ತೋರಿಸ್ತಾ ಇದ್ದೇನೆ. ನಾನು ಅದನ್ನು ಮೊದಲಿಗೆ ತೊಳೆದು ಅದರ ಗೇರು ಬೀಜವನ್ನು ತೆಗೆದುಕೊಳ್ತಾ ಇದ್ದೇನೆ. ಯಾವ ಬಣ್ಣದ ಗೇರು ಹಣ್ಣು ಸಿಗ್ತದೋ ಅದನ್ನು ಉಪಯೋಗಿಸ್ಕೊಳ್ಬೋದು. ಅದೇ ಬಣ್ಣ ಇದೇ ಬಣ್ಣ ಅಂತ ಏನಿಲ್ಲ. ಎಲ್ಲ ಗೇರು ಹಣ್ಣಿನ ರುಚಿ ಕೂಡ ಸಾಧಾರಣವಾಗಿ ಒಂದೇ ರೀತಿಯದ್ದಾಗಿರ್ತದೆ. ಈ ಕಡುಬು ಮಾಡಲಿಕ್ಕೆ ನಮಗೆ ಏನು ತುಂಬ ವಸ್ತುಗಳು ಬೇಕಂತ ಇಲ್ಲ. ನಾಲ್ಕು ವಸ್ತುಗಳಿದ್ದರೆ ನಮಗೆ ರುಚಿಯಾದ ಕಡುಬು ರೆಡಿ ಆಗ್ತದೆ. ನಾನು ನೋಡಿ ಇಲ್ಲಿ ತೆಗೆದುಕೊಂಡ ಗೇರು ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕಿದೆ. ನಂತರ ಅರ್ಧ ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಸಿಹಿ ಕಡುಬನ್ನು ಮಾಡ್ತಾ ಇದ್ದೇನೆ, ಅದಕ್ಕೆ ಬೇಕಾಗಿ ಇಲ್ಲಿ ನಾನು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಇನ್ನೂರರಿಂದ ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ನೀವು ನಿಮಗೆ ಸಿಹಿಗೆ ಅನುಗುಣವಾಗಿ ತೆಗೆದುಕೊಳ್ಬೋದು. ನೋಡಿ, ನಾನು ಸ್ವಲ್ಪ ಬೆಲ್ಲವನ್ನು ಬೇರೆಯಾಗಿ ಇಟ್ಟೆ. ಇದಕ್ಕೆ ನಾನು ನೀರೇನು ಹಾಕ್ತಾ ಇಲ್ಲ, ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ಈ ಗೇರು ಹಣ್ಣಿನಲ್ಲಿ ಸಾಕಷ್ಟು ನೀರಿನ ಅಂಶ ಇರ್ತದೆ, ಹಾಗಾಗಿ ನೀರೇನು ಹಾಕಿಕೊಳ್ಳುವ ಅಗತ್ಯ ಇರುವುದಿಲ್ಲ. ನೀರು ಹಾಕದೆ ರುಬ್ಬಿದ್ರೂ ಕೂಡ ಇಷ್ಟು ಒಳ್ಳೆ ಪೇಸ್ಟ್ ಆಗಿ ಸಿಕ್ಕಿದೆ. ಈಗ ನಾನು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ರವವನ್ನು ತೆಗೆದುಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ಈಗ ರುಬ್ಬಿಕೊಂಡ ಗೇರು ಹಣ್ಣಿನ ಪೇಸ್ಟನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಯಾವ ಗ್ಲಾಸ್ನಲ್ಲಿ ಅಕ್ಕಿ ರವ ತೆಗೆದುಕೊಂಡಿದ್ನೋ ಅದೇ ಗ್ಲಾಸಿನಲ್ಲಿ ನೀರನ್ನು ತೆಗೆದುಕೊಳ್ತಾ ಇದ್ದೇನೆ. ಮತ್ತು ಈ ಅಕ್ಕಿ ರವಕ್ಕೆ ನಾನು ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಹೀಗೆ ಅಕ್ಕಿ ರವವನ್ನು ನಾವು ಗೇರು ಹಣ್ಣು, ತೆಂಗಿನಕಾಯಿ ಹಾಗೂ ಬೆಲ್ಲವನ್ನು ರುಬ್ಬಿ ಮಾಡಿದ ಪೇಸ್ಟ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾವೀಗ ಈ ಕಡುಬಿಗೆ ಏನು ಹಿಟ್ಟನ್ನು ರೆಡಿ ಮಾಡಿಕೊಳ್ತಾ ಇದ್ದೇವೆ ನೋಡಿ, ಅದು ತುಂಬ ತೆಳುವಾಗಿ ಇರಬಾರ್ದು ಅಥವಾ ತುಂಬ ಗಟ್ಟಿಯಾಗಿ ಕೂಡ ನಮಗೆ ಇರಬಾರ್ದು. ನಾವು ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಒಂದರಿಂದ ಎರಡು ಗಂಟೆಗಳ ಕಾಲ ಅದನ್ನು ಹಾಗೆ ನೆನಿಲಿಕ್ಕೆ ಬಿಡಬೇಕು ನೀರಿನಲ್ಲಿ. ಯಾಕಂದರೆ ಆ ಅಕ್ಕಿ ರವ ನಮಗೆ ಚೆನ್ನಾಗಿ ನೆನಿಬೇಕು, ನೀರನ್ನು ಹೀರಿಕೊಳ್ಬೇಕು. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಇದಕ್ಕೆ ಆಗಲೇ ಸ್ವಲ್ಪ ಉಳಿಸಿಕೊಂಡ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಇದು ನಮಗೆ ತುಂಬ ಕರಗಬೇಕಂತ ಇಲ್ಲ, ಇದು ಅಲ್ಲಿ ಮಧ್ಯ ನಮಗೆ ಕಡುಬಿನಲ್ಲಿ ಮಧ್ಯ ಮಧ್ಯದಲ್ಲಿ ಸಿಕ್ಕಿದರೆ ಒಂದು ಒಳ್ಳೆ ಟೇಸ್ಟ್ ಸಿಗ್ತದೆ. ಅದಕ್ಕೆ ಬೇಕಾಗಿ ನಾನು ಇದನ್ನು ಕೊನೆಯಲ್ಲಿ ಸೇರಿಸಿಕೊಳ್ತಾ ಇದ್ದೇನೆ.
ಲಾಸ್ಟಿಗೆ ಬೆಲ್ಲವನ್ನು ಕೂಡ ಸೇರಿಸಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದರೆ ನಂತರ ಇದನ್ನು ನಾವು ಮುಚ್ಚಿಟ್ಟು ಒಂದು ಗಂಟೆಗಳ ಕಾಲ, ಒಂದರಿಂದ ಎರಡು ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಬೇಕು. ನೋಡಿ, ಕಡುಬಿಗೆ ಹಿಟ್ಟು ರೆಡಿಯಾಗಿದೆ. ಇದನ್ನೀಗ ಮುಚ್ಚಿಡುವ. ಈಗ ನಮಗೆ ಸಮಯ ಉಂಟು. ನಾನು ಇದಕ್ಕೆ ಬೇಕಾಗಿ ಇಲ್ಲಿ ಈ ಎಲೆಯನ್ನು ಕಿತ್ತುಕೊಳ್ಳಲಿಕ್ಕೆ ಬಂದಿದ್ದೇನೆ. ಕನ್ನಡದಲ್ಲಿ ಕಂಚು ಪ್ರಾಂತಿ ಅಥವಾ ಚಂದಕಲಾ ಅಥವಾ ಬಟ್ಲ ಚಂದ್ರಿಕೆ ಅಂತ ಹೇಳಿ ಕರೀತಾರೆ. ಆದರೆ ನಾವಿಲ್ಲಿ ತುಳುನಾಡಿನಲ್ಲಿ ನಾವಿದನ್ನು ತಂದೆವು, ತಂದೊಲಿಗೆ, ಉಪ್ಪೊಲಿಗೆ ಅಥವಾ ಉಪ್ಪಲಿಗೆ ಅಂತ ಹೇಳಿ ಕರಿತೇವೆ. ಯಾರಿಗಾದರೂ ಈ ಎಲೆ ಸಿಕ್ಕಿದ್ರೆ ಈ ಎಲೆಯಲ್ಲಿ ಕಡುಬು ಮಾಡಿ, ಇಲ್ಲದಿದ್ದರೆ ತೇಗದ ಎಲೆ ಕೂಡ ನಡೀತದೆ. ಯಾವುದು ಸಿಗಲಿಲ್ಲ ಅಂತ ಹೇಳಿದರೆ ನಾವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಬೋದು. ನಾವು ಇಡ್ಲಿ ಮಾಡಲಿಕ್ಕೆ ಯಾವ ಪಾತ್ರೆಯನ್ನು ಬಳಸಿಕೊಳ್ತೇವೋ ಅದನ್ನು ಬಳಸಿಕೊಳ್ಬೋದು. ಇದರಲ್ಲಿ ಹಾಗೂ ಗೇರು ಹಣ್ಣಿನಲ್ಲಿ ಎರಡರಲ್ಲಿ ಕೂಡ ನಮಗೆ ಸಾಕಷ್ಟು ಆರೋಗ್ಯಕ್ಕೆ ಒಳ್ಳೆಯದಾದ ಅಂಶಗಳು ಸಿಗ್ತದೆ. ಎಲೆಗಳನ್ನು ತಂದು ನಾನು ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಅದರಲ್ಲಿ ಒಂದು ವಿಶೇಷತೆ ಇದೆ, ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಾವೇನಾದರೂ ಈ ಎಲೆಗಳನ್ನು ಚಂದ ನೋಡಿ ನಾಳೆ ಇದರಲ್ಲಿ ಕಡುಬು ಮಾಡಬೇಕು ಅಂತ ಹೇಳಿ ನಾವೇನಾದರೂ ಮರುದಿನ ಹೋಗಿ ಅಲ್ಲಿ ತೆಗೆದುಕೊಳ್ಳಿಕ್ಕೆ ಹೋದರೆ ಆ ಎಲೆಗಳೆಲ್ಲ ತೂತಾಗಿ ಇರ್ತದೆ. ಅದಕ್ಕಾಗಿ ನಾವು ಈ ಕಡುಬು ಏನಾದರೂ ಮಾಡಲಿಕ್ಕಿದ್ರೆ ಅದನ್ನು ನೋಡಿದ ಕೂಡಲೇ ತಂದು ಬಿಡಬೇಕು, ಅಥವಾ ಅದರ ಎದುರಿಗೆ ಹೇಳಬಾರ್ದು. ನಾವು ಏನಾದರೂ ನಾವು ಎಣಿಸಿಕೊಂಡ್ರೆ ಅಥವಾ ಹೇಳಿದರೆ ಮರುದಿವಸ ಅಲ್ಲಿ ಆ ಎಲೆಗಳು ತೂತಾಗಿರ್ತದೆ. ಅದೇ ನಾವು ಶಾಲೆಗೆ ಹೋಗುವಾಗ ಸುಮ್ಮನೆ ಹೇಳ್ತಿದ್ವಿ ಕಡುಬು ಮಾಡಲಿಕ್ಕಿಲ್ಲದಿದ್ರು, ಆಗ ಏನು ತೂತಾಗಿರ್ತಿರ್ಲಿಲ್ಲ. ಆದರೆ ನಾವು ನಿಜವಾಗಿ ಕಡುಬು ಮಾಡಲಿಕ್ಕೆ ಇದ್ದು ಹೇಳು ಹೋಗಿದ್ರೆ ಅದು ತೂತಾಗಿರ್ತಿತ್ತು. ಇದೊಂದು ಇದರ ವಿಶೇಷತೆ. ಎಲೆಯಲ್ಲಿ ಕೂಡ ಅನೇಕ ರೀತಿಯ ಔಷಧೀಯ ಗುಣಗಳುಂಟು. ಹಾಗೂ ಇದರಲ್ಲಿ ಕಡುಬು ಮಾಡಿದರೆ ಒಂದು ರುಚಿಯೇ ಬೇರೆ. ಅದಕ್ಕೆ ಬೇಕಾಗಿ ನಾನು ಈ ಎಲೆಗಳನ್ನು ಚೆನ್ನಾಗಿ ತೊಳೆದು ಅದರ ದಂಟನ್ನು ತೆಗೆದು ಇಟ್ಟುಕೊಂಡಿದ್ದೇನೆ. ಇದು ನಮಗೆ ಬೇಕಾದ ರೀತಿಯಲ್ಲಿ ಮಡಿಸಲಿಕ್ಕೆ ಬರ್ತದೆ, ಅದಕ್ಕೆ ಬೇಕಾಗಿ. ಈಗ ನೋಡಿ, ನಾವಾಗಲೇ ಕಡುಬಿಗೆ ತಯಾರಿಸಿಕೊಂಡ ಹಿಟ್ಟು ರೆಡಿಯಾಗಿದೆ. ಇದೀಗ ಚೆನ್ನಾಗಿ ನೆನೆದಿದೆ. ನಾನು ಇದನ್ನು ಎರಡು ಗಂಟೆಗಳ ಕಾಲ ನೆನೆಸಿದ್ದೇನೆ. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಗೇರು ಹಣ್ಣು ಒಂದು ಔಷಧೀಯ ಹಣ್ಣು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಹಿಂದಿನ ಕಾಲದಲ್ಲಿ ಬೇಸಿಗೆಯಲ್ಲಿ ಬಾಯಾರಿಕೆ ತಣಿಸುವ ಹಣ್ಣು ಅಂತ ಹೇಳಿಯೇ ಇದು ಫೇಮಸ್ ಆಗಿತ್ತು. ಮತ್ತು ಇದರ ತುದಿಯಲ್ಲಿ ಗೇರು ಬೀಜ ಆಗ್ತದೆ. ಅದನ್ನು ನಾವು ಕೊಯ್ದುಕೊಂಡು ನಂತರ ಗೇರು ಹಣ್ಣನ್ನು ಬಿಸಾಡುವವರೇ ಹೆಚ್ಚು. ಈ ಗೇರು ಹಣ್ಣು ಕೂಡ ಒಳ್ಳೆಯ ಆರೋಗ್ಯಕಾರಿ ಅಂತ ಹೇಳಿ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಇದು ಕ್ಯಾನ್ಸರನ್ನು ನಿಯಂತ್ರಿಸ್ತದೆ ಮತ್ತು ಇದು ಹೃದಯ ಸಂಬಂಧಿ ಕಾಯಿಲೆಗೆ ಕೂಡ ಒಳ್ಳೆಯದು. ಅಲ್ಲದೆ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ತದೆ. ಇನ್ನೊಂದು ಒಳ್ಳೆಯ ಅಂಶ ಅಂತ ಹೇಳಿದರೆ ಇದು ದೇಹದ ತೂಕದ ಇಳಿಕೆಗೆ ನೆರವಾಗ್ತದೆ. ಹಣ್ಣು ಅನಿಮಿಯ ಸಮಸ್ಯೆಯನ್ನು ನಿಯಂತ್ರಿಸುವುದಲ್ಲದೆ ಈ ಹಣ್ಣನ್ನು ಸೇವಿಸಿದರೆ ಒಳ್ಳೆ ನಿದ್ದೆ ಕೂಡ ಬರ್ತದೆ. ಹಿಟ್ಟೆಲ್ಲ ಸರಿ ಹದಕ್ಕೆ ಬಂದಿದೆ. ಈಗ ನಾವು ಒಂದು ಸೌಟು ಹಿಟ್ಟನ್ನು ಈ ಎಲೆಯ ಮೇಲೆ ಹಾಕಿಕೊಂಡು ಅದನ್ನು ಮಡಚಿ ಇಡ್ಲಿ ಹಬೆ ಬೇಯಿಸುವ ಹಬೆಯ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಬೇಕಾಗ್ತದೆ. ಇದನ್ನು ನಾವು ಒಂದು ಸೌಟನ್ನು ಹಾಕಿ ಹೀಗೆ ಮಡಚಿಕೊಳ್ಬೇಕಾಗ್ತದೆ. ಹೀಗೆ ಒಂದೊಂದೇ ಎಲೆಯಲ್ಲಿ ನಾವು ಈ ಹಿಟ್ಟನ್ನು ಹಾಕಿಕೊಂಡು ಬೇಯಿಸಿದರೆ ತುಂಬ ಒಳ್ಳೆ ರುಚಿಯ ಕಡುಬು ರೆಡಿ ಆಗ್ತದೆ. ಈಗ ಯಾರಿಗಾದರೂ ಯಾವುದೇ ತರಹದ ಎಲೆ ಸಿಗಲಿಲ್ಲ ಅಂತ ಹೇಳಿದರೆ ನೋಡಿ, ಈ ರೀತಿಯಾಗಿ ನಾವು ಇಡ್ಲಿ ಬೇಯಿಸುವ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು. ಯಾವುದೇ ಲೋಟ ಪ್ಲೇಟ್ನಲ್ಲಿ ಕೂಡ ಹಾಕಿ ಇಟ್ಕೊಳ್ಬೋದು. ಹಾಕುವಾಗ ಸ್ವಲ್ಪ ಆ ಫುಲ್ ಹಾಕಬೇಡಿ, ಸ್ವಲ್ಪ ಕಡಿಮೆ ಹಾಕಿ. ಇಡ್ಲಿ ಪಾತ್ರೆ ಅಥವಾ ಪ್ಲೇಟ್ಗಳನ್ನೆಲ್ಲ ಬಳಸೋದಾದರೆ ಅದಕ್ಕೆ ಯಾವುದೇ ತರಹದ ಎಣ್ಣೆಯನ್ನು ಕೂಡ ಉಪಯೋಗಿಸುವ ಅಗತ್ಯ ಇರುವುದಿಲ್ಲ. ಒಳ್ಳೆ ಚೆನ್ನಾಗಿ ನಾವು ಬೇಯಿಸಿದ ಮೇಲೆ ಅದು ಚೆನ್ನಾಗಿ ಏಳ್ತದೆ. ಇಲ್ಲಿ ತೋರಿಸಲಿಕ್ಕೆ ಬೇಕಾಗಿ ಮಾತ್ರ ಎರಡು ಗಿಂದಲಗಳಲ್ಲಿ ಹಾಕಿದ್ದೇನೆ. ಉಳಿದವುಗಳನ್ನೆಲ್ಲ ನಾನು ಎಲೆಯಲ್ಲಿ ಕಡುಬನ್ನು ಕಟ್ಟಿಕೊಂಡಿದ್ದೇನೆ. ನಂತರ ನಾನು ಮುಚ್ಚಳವನ್ನು ಮುಚ್ಚಿ ಇಡ್ಲಿ ಮೂಡೆಯನ್ನೆಲ್ಲ ನಾವು ಹೇಗೆ ಬೇಯಿಸ್ತೇವೆ ನೋಡಿ, ಅದೇ ರೀತಿಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಒಂದು ಹದಿನೈದು ನಿಮಿಷ ಬೇಯಿಸಿದರೆ ಇದು ಸಾಕಾಗ್ತದೆ. ನೋಡಿ, ಈಗ ಹದಿನೈದು ನಿಮಿಷ ಆಗಿದೆ. ಹಬೆ ನೋಡಿ ಕೆಳಗೆ ಹೋಗಿ ಮೇಲೆ ಬರ್ತಾ ಉಂಟು. ಹಾಗಾಗಿ ಕಡುಬು ಬೆಂದಿದೆ ಅಂತ ಹೇಳಿ ಅರ್ಥ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಮ್ಮ ಬಿಸಿ ಬಿಸಿಯಾದ ರುಚಿಯಾದ ಗೇರು ಹಣ್ಣಿನ ಕಡುಬು ರೆಡಿಯಾಗಿದೆ. ಈ ರೀತಿಯಾಗಿ ಕಾಣ್ತದೆ ನೋಡಿ. ಇಡ್ಲಿಯ ಪಾತ್ರೆಯಲ್ಲಿ ಬೇಯಿಸಿದ ಅಂದರೆ ನಾವು ಹೀಗೆ ಒಂದು ಚಮಚವನ್ನು ಹಾಕಿ ಅದು ಬೆಂದಿದ ಇಲ್ಲ ಅಂತ ಹೇಳಿ ನೋಡ್ಲಿಕ್ಕಾಗ್ತದೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು ಅದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ. ಈಗ ಬಿಸಿ ಬಿಸಿಯಾದ ಒಂದು ಕಡುಬನ್ನು ಓಪನ್ ಮಾಡಿ ನೋಡುವ ಯಾವ ರೀತಿ ಬಂದಿದೆ ಅಂತ ಹೇಳಿ. ತುಂಬ ಬಿಸಿಯಾಗಿ ಉಂಟು. ಮನೆಯಲ್ಲಿಡೀ ಇದರದ್ದೇ ಪರಿಮಳ ಘಮ ಘಮ ಅಂತ ಉಂಟು. ಈ ಸಿಹಿ ಕಡುಬಿಗೆ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ಸವಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಈ ಬಿಸಿಯಾಗಿರುವಾಗಲೇ ಒಂದು ತುಪ್ಪ ಹಾಕಿ ತಿನ್ನುವುದೇ ಒಂದು ರುಚಿ, ತಣ್ಣಗಾದ ಮೇಲೆ ಅದು ಒಂದು ಬೇರೆ ರುಚಿ. ನೋಡಿ, ಈಗ ಇದು ತಣ್ಣಗಾಗಿದೆ. ನಂತರ ನಾನು ಇಡ್ಲಿ ಪಾತ್ರೆಯಿಂದ ಇದನ್ನು ಬಿಡಿಸಿಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬರ್ತದೆ, ಯಾವುದೇ ಏನು ಕಷ್ಟ ಏನು ಆಗುವುದಿಲ್ಲ ಇದು ತೆಗಿಲಿಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ರುಚಿಯಾದ ಆರೋಗ್ಯಕರವಾದ ಗೇರು ಹಣ್ಣಿನ ಕಡುಬು ಯಾವ ರೀತಿ ಮಾಡುವುದು ಅಂತ ಹೇಳಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸುವುದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.